ಬಾನು ಮುಷ್ತಾಕ್ ಅವರನ್ನು ಸಾಂಪ್ರದಾಯಿಕ ಧಾರ್ಮಿಕ ಆಚರಣೆಯಾಗಿರುವಂಥ ದಸರಾದ ಉದ್ಘಾಟನೆಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಕರೆದ ಮರುಕ್ಷಣವೇ ನಾವು ಅದಕ್ಕೆ ತಕರಾರನ್ನು ಎತ್ತಿದ್ದೀವಿ ಕನ್ನಡವನ್ನು ಭುವನೇಶ್ವರಿ ತಾಯಿಯಾಗಿ ಮಾಡಿರೋದ್ರ ಬಗ್ಗೆ ಅರಿಶಿನ ಕುಂಕುಮದ ಬಗ್ಗೆ ಭಾನು ಮುಷ್ತಾಕ್ ಅವರು ತಕರಾರನ್ನು ಹೊಂದಿದ್ದಾರೆ ಅದನ್ನು ಸಹಿಸಿಕೊಳ್ಳುವಂತಹ ಸೌಹೃದಯತೆ ಆಕೆ ಇಲ್ಲಿಲ್ಲ ಆಕೆ ಮಸೀದಿ ಒಳಗಿನ ಮುಲ್ಲಾ ತರದಲ್ಲಿ ಎರಡು ಸಾವಿರದ ಜನ ಸಾಹಿತ್ಯ ಸಮ್ಮೇಳನದಲ್ಲಿ ಮಾತನಾಡಿದರೆ ಹಾಗಾಗಿ ನಿಮ್ಮ ನಿರ್ಧಾರವನ್ನು ಮರುಚಿಂತನೆಯನ್ನು ಮಾಡಿ ಅಂತ ಕೇಳಿಕೊಂಡಿದ್ದು ಆರೆ ಸಿದ್ದರಾಮಯ್ಯನವರು ಒಂದು ದಿನನೂ ಕೂಡ ಸಮರ್ಥನೆ ರೂಪದಲ್ಲಿ ಸರಿಯಾದ ಉತ್ತರನ ಕೊಡಲಿಲ್ಲ ನಿಸಾರ್ ಅಹಮದ್ ಅವರು ಬಂದಿರಲಿಲ್ಲವಾ ಅಂತಾರೆ ನಿಸಾರಾಮದ್ದವರು ಅವರ ಸಾಹಿತ್ಯದ ಕನಿಷ್ಠ ಜ್ಞಾನ ಆದರೂ ಸಿದ್ದರಾಮಯ್ಯವರಿಗಿದ್ರೆ ಅವ್ರಿಗೆ ಮಾತನಾಡ್ತಿರಲಿಲ್ಲ ನಿತ್ಯೋತ್ಸವ ಬರೆದಂತಹ ಬೆಣ್ಣಕದ್ದ ಕೃಷ್ಣ ಅಂತೇಳಿ ಕೃಷ್ಣನ ಬಗ್ಗೆ ಪ್ರೀತಿಯಿಂದ ಬರೆದಂತಹ ನಿಸಾರ ಅಮ್ಮದವರಿಗೂ ಈ ಮಸೀದಿಯ ಮುಲ್ಲಾ ಥರ ಮಾತನಾಡುವಂತಹ ಬಾನು ಮುಸ್ತಾಕಕ್ಕೂ ವ್ಯತ್ಯಾಸ ಗೊತ್ತಿಲ್ವಾ ಸಿದ್ದರಾಮಯ್ಯವರೆ ಇದೇನು ನಿಮ್ಮ ಸೆಕ್ಯುಲರ್ ಕಾರ್ಯಕ್ರಮ ಅಲ್ಲ ಇದು ಇದು ರಿಲೀಜಿಯಸ್ ಪ್ರೋಗ್ರಾಮ್ ಇದು ಹಾಗಾಗಿ ನಾವು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿತು ಭಾನು ಮುಷ್ತಾಕ್ ಅವರು ಮಾಡುವಂಥ ಭಾಷಣದ ವಿಡಿಯೋನೂ ಕೂಡ ನಾವು ಹೊರಗೆ ಹಾಕಿ ಆಕೆಯ ನಿಜರೂಪವನ್ನು ಬಹಿರಂಗ ಮಾಡಿ ಆದ ನಂತರ ಆಕೆ ಕನಿಷ್ಠ ಕನ್ನಡಿಗರ ಕ್ಷಮೆ ಕೇಳುವಂಥ ಕೆಲಸವೂ ಮಾಡಲಿಲ್ಲ ಹಾಗಾಗಿ ನಾವು ಅದಕ್ಕೆ ವಿರೋಧಿಸ್ತಾ ಬಂದು ಈಗ ಕೋರ್ಟನ್ನು ಕೂಡ ಅಪ್ರೋಚ್ ಮಾಡಿದ್ದೀವಿ ಹಾಗೆ ನಮ್ಮ ಹಿಂದೂ ಜಾಗರಣ ವೇದಿಕೆಯವರು ಚಾಮುಂಡಿ ಬೆಟ್ಟ ಚಲೋ ಅಂತಲೇ ಹೇಳಿ ಇವತ್ತು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ರು ಸಿದ್ದರಾಮಯ್ಯನವರು ಆ ಪಾದಯಾತ್ರೆಗೂ ಪ್ರಜಾತಾಂತ್ರಿಕವಾಗಿ ನಡೆಯುವಂಥ ಒಂದು ಪ್ರತಿಭಟನಾ ಪಾದಯಾತ್ರೆಗೂ ಕೂಡ ಅವಕಾಶವನ್ನು ಮಾಡಿಕೊಡ್ದಲೇ ಬಂದವ್ರನ್ನೆಲ್ಲ ಕುರ್ಬಾರಹಳ್ಳಿ ಸರ್ಕಲಲ್ಲೇ ಅರೆಸ್ಟ್ ಮಾಡಿ ಎಲ್ಲ ಕಡೆಯೂ ನಮ್ಮ ಕಾರ್ಯಕರ್ತರನ್ನು ಒಂದು ರೀತಿಯಲ್ಲಿ ಹಟ್ಟಿಸ್ಕೊಂಡು ಹೋಗಿ ಅರೆಸ್ಟ್ ಮಾಡುವಂಥ ಕೆಲಸ ಇವತ್ತು ನಡೀತಾ ಇದೆ ಇದು ಸಿದ್ದರಾಮಯ್ಯನವರು ತಾಲಿಬಾನಿ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಯಾವುದೇ ಅನುಮಾನಗಳೆಲ್ಲ ಜನಕ್ಕೂ ಕೂಡ ಮನವರಿಕೆ ಆಗೋಗಿದೆ ಆದರೆ ನಾನು ಸಿದ್ದರಾಮಯ್ಯವ್ರನ್ನ ಕೇಳ್ತೀನಿ ಸರ್ ಇದೇ ನೀವು ವಿರೋಧ ಪಕ್ಷದ ನಾಯಕರಾಗಿ ಬಳ್ಳಾರಿಗೆ ಪಾದಯಾತ್ರೆ ಹೋಗಿದ್ರಲ್ಲ ಅವತ್ತು ಬಿ ಜೆ ಪಿ ಸರ್ಕಾರ ಅಧಿಕಾರದಲ್ಲಿತ್ತು ಅವತ್ತು ನಾವು ಹಿಂಗೆ ನಡ್ಕೊಂಡಿದ್ವಾ ಸರ್ ನಿಮಗೆ ನೀವು ಊರೂರಲ್ಲೆಲ್ಲ ಅಹಿಂದ ಸಮ್ಮೇಳನಗಳನ್ನ ಮಾಡಿದ್ರಿ ಆಗ ನಿಮಗೇನಾದರೂ ನಾವು ತಡೆಯೋಕ್ಕೆ ಬಂದಿದ್ವಾ ನಿಮ್ಮ ಹೋರಾಟಗಳಿಗೇನಾದರೂ ನಾವು ಅಡ್ಡಿಪಡಿಸಿದ್ವಾ ನೀವು ಕಾ ಹೇಳಿ ಕೇಳಿ ಕಾನೂನು ಪದವೀಧರರಾಗಿ ಪ್ರಜಾತಂತ್ರದಲ್ಲಿ ಸಂವಿಧಾನ ನಮ್ಮೆಲ್ಲರಿಗೂ ಕೂಡ ಹಕ್ಕನ್ನು ಅವಕಾಶವನ್ನು ಕೊಟ್ಟಿದ್ದೀವಿ ಆ ನಮ್ಮ ಹಕ್ಕನ್ನು ಅವಕಾಶವನ್ನು ಹೋಗ್ತಾ ಹೋಗ್ತಾಯಿದ್ದೀರಲ್ಲ ಅದ್ರ ಜೊತೆಗೆ ನೀವೊಬ್ಬ ಕನ್ನಡಿಗನಾಗಿ ಕನ್ನಡದ ಬಗ್ಗೆ ಇಷ್ಟು ಅಸಡ್ಡೆಯ ಮಾತುಗಳನ್ನಾಡಿದ್ರಲ್ಲ ಭುವನೇಶ್ವರಿ ತಾಯಿ ಬಗ್ಗೆ ಅಸಡ್ಡೆ ಮಾತಾಡಿದ್ರಲ್ಲ ನೀವೇ ಅಧಿಕೃತ ಸುತ್ತೋಲೆ ಮುಖಾಂತರವಾಗಿ ಒಪ್ಪಿಕೊಂಡಿರುವಂಥ ಅರಿಶಿನ ಕುಂಕುಮ ಕಲರಿನ ಬಾವುಟದ ಬಗ್ಗೆ ಬಾನು ಭಾನುಮುಸ್ತಾಕು ಕೆಡದಾಗಿ ಮಾತಾಡಿದಿರಲ್ಲ ಆ ಆ ಒಂದು ಸರಿ ಕರೆದು ಬುದ್ಧಿ ಹೇಳಿಬಿಟ್ಟು ಹೇಳ್ಬಿಟ್ಟು ಕ್ಷಮೆಯಾಚನೆ ಮಾಡಿದ್ದಿದ್ರೆ ಇವತ್ತು ಈ ಪ್ರೊಟೆಸ್ಟನ್ನು ನಾವು ಹೊಮ್ಮಕೊಳ್ತಾ ಇರಲಿಲ್ಲ ನಾವು ಕೈ ಬಿಡ್ತಾಯಿದ್ದು ಕನಿಷ್ಠ ಈಗಲಾದರೂ ಬುದ್ಧಿ ಬಂದಿದೆ ಅಂತ ಸುಮ್ಮನೆ ಆಗ್ತಾಯಿದ್ದು ಅವಮ್ಮ ಇವತ್ತೂ ಕೂಡ ತನ್ನ ನಿಲುವಿಗೆ ಭದ್ರಾಗೇ ಇದ್ದಾರೆ ಅಲ್ಲೆಲ್ಲ ಕಡೆ ಹೋಗ್ಬಿಟ್ಟು ಹಣೆಗೆ ಕುಂಕುಮ ಇಡೋದು ಮಡಿಲಿಗೆ ಬಾಗಿನ ಕೊಡುವಂಥದ್ದು ಈ ನಾಟಕಗಳನ್ನ ಮಾಡ್ತಾ ಇದ್ದಾರೆ ಅದರ ಒಂದು ದಿನಕ್ಕಾದರೂ ಕನ್ನಡಿಗರೇ ಅವಮಾನ ಆಗಿದೆ ಭುವನೇಶ್ವರಿ ತಾಯಿಗೆ ಅವಮಾನ ಆಗಿದೆ ನನ್ನ ಮಾತಿನಿಂದ ಹಾಗೆ ಕನ್ನಡಿಗರಿಗೆ ನೋವಾಗಿದೆ ಅಂತ ಹೇಳಿ ಒಂದು ಕ್ಷಣಕ್ಕಾದರೂ ಅವರು ಒಂದು ಕ್ಷಮ ಯಾಚನೆಯನ್ನು ಮಾಡಿದ್ರೆ ಇಷ್ಟಾಗಿ ಅವರು ನೀವು ರಕ್ಷಣೆಯನ್ನು ಮಾಡ್ತಾಯಿದ್ದೀರಿ ನೆನ್ನೆ ಮತ್ತು ಮೊನ್ನೆ ಮ ಮದ್ದೂರಿನಲ್ಲಿ ಏನು ಘಟನೆ ನಡೀತು ಈದ್ ದಿನ ನೀವು ಮುಸಲ್ಮಾನರು ಶಾಂತಿ ಪ್ರಿಯರು ಅಂತಂದ್ರಿ ಆ ಶಾಂತಿ ಪ್ರಿಯರು ಕಲ್ಲು ಹೊಡೆದಿದ್ದಾರೆ ಮಸೀದಿ ಲೈಟ್ ಆಫ್ ಮಾಡಿ ಕಲ್ಲು ಹೊಡೆದಿದ್ದಾರೆ ಏನು ನೀವು ಯಾರನ್ನೇ ಎನ್ಕರೇಜ್ ಇದ್ದೀರಿ ಸರ್ ಕಾನೂನು ಸುವ್ಯವಸ್ಥೆನ ಹಾಳು ಮಾಡುವಂಥವ್ರನ್ನ ಕರ್ನಾಟಕದ ನೆಲಕ್ಕೆ ಭುವನೇಶ್ವರಿ ತಾಯಿಗೆ ಕನ್ನಡ ಬಾವುಟಕ್ಕೆ ಅವಮಾನ ಮಾಡೋವ್ರನ್ನ ತಗೊಂಬಂದು ಮಣೆ ಹಾಕಿ ನೀವು ಕೂರಿಸ್ಕೊಳ್ತಿದ್ರಲ್ಲ ನಿಮ್ಮ ಮನೆಯಲ್ಲಿ ನಿಮ್ದು ಯಾವ್ದಾದ್ರು ಮದುವೆ ಕಾರ್ಯಕ್ರಮ ಇತ್ತು ಅಂತಂದರೆ ನಿಮ್ಮ ಮಗನ ಮದುವೆ ಆಗಿದ್ದರೆ ಕರ್ಕೊಂಬಂದು ನೀವು ಬಾನು ಮುಷ್ತಾಕ್ ಅವರಿಗೆ ನೀವು ಅಲ್ಲಿ ತಾಮೂಲ ಕೊಡಿ ನೀವು ಆದರೆ ಇದು ಸಾಯಿ ಚಾಮುಂಡೇಶ್ವರಿ ಆರಾಧನಾ ಕಾರ್ಯಕ್ರಮ ಇದು ಒಂಬತ್ತು ದಿನಗಳ ಕೂಡ ಪೂಜೆ ಪುನಸ್ಕಾರಗಳು ಭಕ್ತಿ ಭಾವದಿಂದ ಶ್ರದ್ಧೆಯಿಂದ ನಡೀತವೆ ಅದಕ್ಕೆ ಭುವನೇಶ್ವರಿ ತಾಯಿ ಬಗ್ಗೆನ ಅಪದ್ಯ ಭಾವನೆಯನ್ನು ಇಟ್ಕೊಂಡಿರುವಂಥ ಭಾನು ಮುಷ್ತಾಕ್ ಅವ್ರನ್ನ ಯಾಕೆ ಸರ್ ಕರೆಸ್ತೀರಿ ಅದಕ್ಕೆ ವಿರೋಧ ವ್ಯಕ್ತಪಡಿಸೋಕೆ ಹೋದರೆ ಇಲ್ಲಿ ಅರೆಸ್ಟ್ ಮಾಡೋಕ್ಕೆ ಬರ್ತೀರಿ ನೀವು ಏನು ಸರ್ ನೀವು ಇನ್ನು ಏಳುವರೆ ವರ್ಷ ಆಯಿತು ನೀವು ಮುಖ್ಯಮಂತ್ರಿಯಾಗಿ ನೀವು ನೆನಪು ಮಾಡ್ಕೊಳ್ಳೋಂಥ ಯಾವ ಕೆಲಸ ಮಾಡಲ್ಲ ನಿಮ್ಮ ನೆನಪು ಏನಂತಂದರೆ ಮೊದಲನೇ ಟರ್ಮಲ್ಲಿ ಸಭೆ ಸಮಾರಂಭದಲ್ಲಿ ನಿದ್ದೆಗೆ ಜಾರತಿದ್ರಿ ಎರಡನೇ ಟರ್ಮ್ ಒಳಗಡೆ ಅಲ್ಲಿ ಡಿ ಕೆ ಶಿವಕುಮಾರ್ ಅವ್ರನ್ನ ಕಟ್ ಮಾಡೋದು ಅವ್ರ ಇವರಿಂದ ಹೇಳಿಕೆ ಕೊಡಿಸೋವಂಥದ್ದು ಹಿಂದೂ ವಿರೋಧಿ ಕೆಲಸವನ್ನು ಮಾಡೋವಂಥದ್ದು ಇದನ್ನು ಮಾಡ್ತಾಯಿದ್ದೀರಿ ನೀವು ನಿಮ್ಮ ಮೊದಲನೇ ಟರ್ಮಲ್ಲೂ ಕೂಡ ಅಧಿಕಾರಿಗಳಿಗೂ ಕೂಡ ಬಾಯಿತು ಅಲ್ಲಿ ರಕ್ಷಣೆ ಇರಲಿಲ್ಲ ಅಲ್ಲೇ ಮೈಸೂರಿನಲ್ಲಿ ಡಿ ಸಿ ಶಿಖಾ ಅವರಿಗೆ ನಿಮ್ಮ ಶಿಷ್ಯನ ಕೈಯಲ್ಲಿ ಬಯಸಿದ್ರಿ ರಶ್ಮಿ ಮಹೇಶ್ ಅವ್ರ ಮೇಲೆ ದಾಳಿ ಆಯಿತು ಎಮ್ ಕೆ ಗಣಪತಿ ಹತ್ಯೆ ಆಯಿತು ಅನುಪಾತ್ ಅನುಮಾಸ್ಪ ಅನುಮಾನಾಸ್ಪದವಾಗಿ ಡಿ ಕೆ ರವಿ ರವಿಯವರು ತೀರ್ಕೊಂಡರು ಜ ಡ್ರ್ಯಾಗರ್ನಲ್ಲಿ ಚುಚ್ಚಿ ಪಿ ಎಸ್ ಐ ಜಗದೀಶ್ ಅವ್ರನ್ನ ಸಾಯಿಸಿದರು ಮಲ್ಲಿಕಾರ್ಜುನ್ ಬಂಡೆ ಅವ್ರನ್ನ ಹತ್ಯೆ ಮಾಡಿದರು ಪೊಲೀಸ್ ಕಾನ್ಸ್ಟೇಬಲ್ಲು ದನಗಳಿಗೆ ಶೂಟ್ ಮಾಡಿದರೆ ಅವನ್ನ ಸಸ್ಪೆಂಡ್ ಮಾಡುವಂಥ ಕೆಲಸವನ್ನು ಮಾಡಿದ್ರಿ ಈ ಟರ್ಮಲ್ಲಿ ಬಂದರೆ ಯು ಎ ಪಿ ಎ ಕೇಸ್ಗಳನ್ನು ವಾಪಸ್ಸು ಹುಬ್ಬಳ್ಳಿ ಕೇಸನ್ನು ವಾಪಸ್ ತಗೊಂಡ್ರಿ ಡಿ ಜೆ ಹಳ್ಳಿ ಮತ್ತು ಕೆ ಹಳ್ಳಿ ಪ್ರಕರಣಗಳನ್ನು ವಾಪಸ್ ತೊಗೊಳ್ರಿ ಒಫೇಸಿನಲ್ಲಿ ನಮ್ಮ ರೈತರದ್ದು ಹಿಂದೂಗಳ ಭೂಮಿ ಕಬಳಿಸ್ಲಿಕ್ಕೆ ನೋಡಿದರೆ ಈಗ ಭಾನುಮ ಸ್ಥಾಗ ಕರೆದಿದ್ರಿ ಏನು ಸಾರ್ ಇದ್ದೀರಿ ನೀವು ಏನು ಕರ್ನಾಟಕದ ಪಾಲಿಗೆ ನೀವೇನಾದ್ರೂ ನೀವು ಗೋ ಗಜ್ನಿ ಮೊಹಮ್ಮದ್ದು ಗೋರಿ ಮೊಹಮ್ಮದ್ ಹಾಕಿ ಅಂತ ಹೊರಟಿದ್ದೀರಾ ನೀವು ಇದು ಸ್ಪಷ್ಟವಾಗಿ ಅವರ ನಡೆಯಿಂದ ನಮಗೆ ಗೊತ್ತಾಗ್ತಾ ಇದೆ ರಿಪೋರ್ಟ್ ಸತೀಶ ಅಂತ ಅವನ ಮಾತಿ ಮೂರ್ ಕಾಸಿನ ಬೆಲೆ ಕೊಡಲ್ಲ ಅವನ ಪ್ರಶ್ನೆಯನ್ನು ತಗೊಳ್ಳಲ್ಲ ಮಾತಾಡಿದ್ರಿ ಸರ್ ಹ್ಮ್ ಮದ್ದೂರಿನಲ್ಲಿ ನೆನ್ನೆ ನಮ್ಮ ಪೊಲೀಸರು ಅಲ್ಲಿ ಬೆಳಗಿನ ಜಾವ ಮೂರು ಗಂಟೆವರೆಗೂ ಕೂಡ ಕಾರ್ಯಪ್ರವೃತ್ತರಾಗಿ ಸುಮಾರು ಇಪ್ಪತ್ತೊಂದು ಜನರನ್ನು ಅರೆಸ್ಟ್ ಮಾಡಿದ್ದಾರೆ ನಾವು ಅವರಿಗೆ ಸ್ಪೆಸಿಫಿಕ್ಕಾಗಿ ಹೇಳಿದ್ದೀವಿ ಮಸೀದಿಯ ಕಮಿಟಿ ಇರುತ್ತೆ ಅಲ್ಲಿ ಮುಲ್ಲ ಇರ್ತಾನೆ ಒಳಗಡೆ ಕಲ್ಲಿನ ಹೆಂಗೆ ತೊಗೊಂಡೋದ್ರು ಲಾಂಗನ್ನು ಹೆಂಗೆ ತೊಗೊಂಡೋದ್ರು ಆ ಮುಲ್ಲಾನ ಮೇಲೆ ಕೇಸ್ ಹಾಕಬೇಕು ಅವನು ಅರೆಸ್ಟ್ ಮಾಡಬೇಕು ಸಮಿತಿಯವ್ರನ್ನ ಇದಕ್ಕೆ ಹೊಣೆಗಾರರಾಗಿ ಮಾಡಬೇಕು ಎಲ್ಲರನ್ನು ಬಂಧಿಸಬೇಕು ಅಂತ ನಾವು ಕೇಳ್ಕೊಂಡಿದ್ದೀವಿ ಇಪ್ಪತ್ತೊಂದು ಜನ ಬಂಧಿಸಿದ್ದಾರೆ ಆನಂತರ ಅವರು ಎರಡು ಎಫ್ ಐ ಆರ್ ಮಾಡಿದ್ದಾರೆ ಅಲ್ಲಿ ಹೆಸರುಗಳನ್ನು ದಾಖಲು ಮಾಡಿಲ್ಲ ಹಾಗಾಗಿ ಯಾರ್ಯಾರು ಇದನ್ನು ಇದ್ದಾರೆ ಅವ್ರನ್ನೆಲ್ಲ ಸಿ ಸಿ ಟಿ ವಿ ಫುಟೇಜ್ನಲ್ಲಿ ನಾವು ನೋಡಿಬಿಟ್ಟು ತಗೊಂಬಂದು ನಾವು ಕೇಸನ್ನು ದಾಖಲು ಮಾಡ್ತೀವಿ ಅಂತೇಳಿ ಹೇಳಿ ನಮಗೆ ಭರವಸೆ ಕೊಟ್ಟಿದ್ದಾರೆ ನಾಳೆ ಸಾಮೂಹಿಕ ಗಣೇಶ ವಿಸರ್ಜನೆ ಇದೆ ಅಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರಾಗಿರುವಂಥ ಆರ್ ಅಶೋಕ್ ಅವರು ಬರ್ತಾ ಇದ್ದಾರೆ ಹಾಗೆಯೇ ನಮ್ಮ ವಿಜೇಂದ್ರ ಅವರು ಬರ್ತಾ ಇದ್ದಾರೆ ನಮ್ಮ ಜೆ ಡಿ ಎಸ್ನ ಎಲ್ಲ ಮುಖಂಡರು ಬರ್ತಾ ಇದ್ದಾರೆ ನಿಖಿಲ್ ಅವರು ಬರ್ತಾ ಇದ್ದಾರೆ ಸ್ಥಳೀಯ ನಾಯಕರುಗಳಲ್ಲಿ ಡಿ ಸಿ ತಮ್ಮಣ್ಣವ್ರು ಬರ್ತಾ ಇದ್ದಾರೆ ನಾವು ಅಲ್ಲಿ ಬಂದಾಗ ಏನು ಮಾಡಿದಿರಿ ಅಂತ ನಾವು ಕೇಳ್ತೀವಿ ಪೊಲೀಸ್ ಇಲಾಖೆಯು ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವ್ರಿಗೆ ಒಂದಷ್ಟು ಕಾಲಾವಕಾಶವನ್ನು ಕೊಡಬೇಕು ಅದಕ್ಕೋಸ್ಕರ ನಾಳೆ ಹೋಗಿ ಅವ್ರ ಹತ್ರ ಏನೇನು ಪ್ರೋಗ್ರೆಸ್ ಆಗಿದೆ ಅನ್ನೋದನ್ನು ನಾವು ಕೇಳ್ಕೊಳ್ತೀವಿ ಆದರೆ ಮುಂದೆ ಈ ಥರ ಘಟನೆಗಳು ಸಂಭವಿಸಬಾರ್ದು ಯಾಕೆಂತಂದರೆ ಕಳೆದ ಮೂ ಸಿದ್ದರಾಮಯ್ಯವರು ಅಧಿಕಾರಕ್ಕೆ ಬಂದಾದ ನಂತರ ಕೆರಗೋಡು ಪ್ರಕರಣ ಸಂಭವಿಸಿತು ಕಳೆದ ವರ್ಷ ನಾ ನಾಗಮಂಗಲದಲ್ಲಿ ಕಲ್ಬು ಸಾಡಿದ್ರು ಗಣೇಶನ್ನೇ ಒಂದು ರೀತಿ ಅರೆಸ್ಟ್ ಮಾಡಿ ತಗೊಂಡು ಹೋಗಂಗಾಯ್ತು ಈ ಸರಿ ಮದ್ದೂರಿನಲ್ಲಾಗಿದೆ ಶಾಂತಿಗೆ ಹೆಸರಾಗಿದ್ದಂಥ ಮಂಡ್ಯದಲ್ಲಿ ಇವತ್ತು ಅಶಾಂತಿಯ ವಾತಾವರಣ ಸಿದ್ದರಾಮಯ್ಯವರ ಆಡಳಿತದಲ್ಲಿ ಇವತ್ತು ನೆಲೆಯಾಗಿದೆ ನೆಲೆಯೂರಿದೆ ಇದು ಇನ್ನೂ ಕೂಡ ಸ್ಪ್ರೆಡ್ ಆಗ್ತಾ ಇದೆ ಇಡೀ ರಾಜ್ಯಕ್ಕೆ ಸ್ಪ್ರೆಡ್ ಆಗ್ತಾ ಇದೆ ಹಾಗಾಗಿಯೇ ನಾಳೆ ನಮ್ಮ ಇಡೀ ನಾಯಕರುಗಳು ಬಂದು ಹಿಂದೂ ಸಮಾಜ ಜೊತೆ ನಾವು ಇದ್ದೀವಿ ಅಂತ ಹೇಳಿ ಅವ್ರಿಗೆ ಒಂದು ಆತ್ಮಸ್ಥೈರ್ಯವನ್ನು ತುಂಬೋದಕ್ಕೆ ಬರ್ತಾ ಇದ್ದಾರೆ ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮೆಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಜೊತೆಯಾಗುವುದನ್ನು ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಸಿಕ್ಸ್ ತ್ರೀ ಸೆವೆನ್ ಫೋರ್ ಫೈವ್ ಜೀರೋ ಅಥವಾ ನೈನ್ ತ್ರೀ ಫೈವ್ ತ್ರೀ ಡಬಲ್ ಟೂ ಫೋರ್ ಡಬಲ್ ಒನ್ ಸಿಕ್ಸ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ